ನಮಸ್ಕಾರ ಎಲ್ರಿಗೂ, welcome back to my another vlog. ನಾನು ಬೆಳಗಿನ ಜಾವ ಎದ್ದು ಈಗ ಒಂದು ಬ್ಯಾಂಕ್ ಕಡೆ ಹೊರಡ್ತಾ ಇದ್ದೀನಿ. ನಂದು ಒಂದು ಅನ್ಯೂಸ್ಡ್ ಬ್ಯಾಂಕ್ ಅಕೌಂಟ್ ಇದೆ, ಅದನ್ನು ಕ್ಲೋಸ್ ಮಾಡಬೇಕು. ಅನ್ನೆಸೆಸರಿ ಆಗಿದೆ ಅಕೌಂಟ್ ಇದು, ಅದಕ್ಕೋಸ್ಕರ ಅದನ್ನ ಕ್ಲೋಸ್ ಮಾಡಿಸೋಣ ಅಂತ ಒಂದು ರಿಕ್ವೆಸ್ಟ್ ಲೆಟರ್ ಬರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಅಕೌಂಟ್ನ ಕ್ಲೋಸ್ ಮಾಡಿಸಿ ಬೇರೆ ಬೇರೆ ಕೆಲಸಗಳೇನಿದೆ ಶುರು ಮಾಡಬೇಕು. ಬನ್ನಿ ಹೋಗೋಣ. ಈ ಕರ್ನಾಟಕ ಬ್ಯಾಂಕಲ್ಲಿ ನನ್ನೊಂದು ಅಕೌಂಟ್ ಇದೆ, ತುಂಬ ಹಳೆಯ ಅಕೌಂಟು, ನಾನು ಯೂಸೇ ಮಾಡ್ತಾ ಇಲ್ಲ. ಸೊ ಅದಕ್ಕೆ ಕ್ಲೋಸ್ ಮಾಡಿಸೋಣ ಅಂತ ಹೋಗ್ತಾ ಇದ್ದೀನಿ. ಒಳಗಡೆ ಹೋಗಿ ರಿಕ್ವೆಸ್ಟ್ ಲೆಟರ್ ಕೊಟ್ಟು ಕ್ಲೋಸ್ ಮಾಡಿಸ್ಬಿಡೋಣ. ಗೈಸ್, ನಾನು ಮನೆಗೆ ವಾಪಸ್ ಹೋಗ್ತಾ ಇದ್ದೀನಿ. ಅವ್ರಿಗೇನೋ ನಂದು ಆಧಾರ್ ಕಾರ್ಡ್ದು ಕಾಪಿ ಕೂಡ ಬೇಕಂತೆ. ನನಗೆ ನಿಜವಾಗ್ಲೂ I am disappointed. ಯಾಕೆ ಅಂದರೆ ಡಿಜಿಟಲ್ ಇಂಡಿಯಾ ಅದು ಇದು ಅಂತ ಏನೋ ಎನ್ಕರೇಜ್ಮೆಂಟ್ ಮಾಡ್ತಾ ಇದ್ದಾರೆ ಎಲ್ಲ ಕಡೆ. ಇವ್ರು ನೋಡಿದ್ರೆ ಹಾರ್ಡ್ ಕಾಪಿನೇ ಬೇಕು, ಫೋಟೋ ಕಾಪಿ ಬೇಕು ನನ್ನ ಆಧಾರ್ ಕಾರ್ಡ್ ಅಂತಾರೆ. ಇಮೇಲ್ ಮಾಡ್ತೀನಿ ಅಂದರೆ ಸಾಫ್ಟ್ ಕಾಪಿ ವರ್ಕ್ ಆಗಲ್ವಂತೆ. ನನಗೆ ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ ಹೇಗೆ ಸಾಧ್ಯ ಅಂತ. ಎನಿವೇಸ್, ನಾನೇನು ಮಾಡೋಕ್ಕಾಗಲ್ಲ, ಅಕೌಂಟ್ ಕ್ಲೋಸ್ ಮಾಡಲೇಬೇಕಾಗಿರೋದ್ರಿಂದ ನಾನು ವಾಪಸ್ ಮನೆಗೆ ಹೋಗಿ ಆಧಾರ್ ಕಾರ್ಡ್ದು ಫೋಟೋ ಕಾಪಿ ಮಾಡಿಸಿ ವಾಪಸ್ ಬಂದು ಅವ್ರಿಗೆ ಅಕೌಂಟ್ ಕ್ಲೋಸ್ ಮಾಡೋಕ್ಕೆ ರಿಕ್ವೆಸ್ಟ್ ಮತ್ತೆ ಮಾಡ್ತೀನಿ. ಸೊ ಆಧಾರ್ ಕಾರ್ಡ್ ಕಾಪಿ ಮತ್ತು ರಿಕ್ವೆಸ್ಟ್ ಲೆಟರ್ ಎರಡು ರೆಡಿಯಾಗಿದೆ, ಬನ್ನಿ ಹೋಗೋಣ. ಕೊನೆಗೂ ಅಕೌಂಟ್ ಕ್ಲೋಸ್ ಮಾಡಿಸ್ಬಿಟ್ಟೆ. ಅಕೌಂಟ್ ಕ್ಲೋಸ್ ಆಗಿದೆ. ಸೊ ನನ್ನ ಕೆಲಸ ಮುಗೀತು ಬ್ಯಾಂಕ್ದು, ಇನ್ನು ತಲೆನೋವಿಲ್ಲ ಅದ್ರದ್ದು. ನಾನಿವಾಗ ನಮ್ಮ ಹಳೆ ಮನೆ ಹತ್ರ ಇದ್ದೀನಿ. ಸೊ ಕಾಯಿ ಸುಳಿಯೋ ಕೆಲಸ ಇದೆ ನನಗೆ. ಒಂದು 10 ಕಾಯಿ ಸುಳಿಬೇಕಂತೆ. ಸೊ ನಮಗೆ ಸುಳಿಯೋಕ್ಕೆ ಇದೆ, ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಕಾಯಿ ಸುಳಿಯೋದೇ ಕೆಲಸ. ಗೈಸ್, ಕಾಯಿ ಸುಳಿದಿದ್ದಾಯಿತು. ಟೋಟಲ್ 10 ಕಾಯಿ ಸುಳಿದಿದ್ದೀನಿ. ಸೊ ಇದು ಇಷ್ಟು ಕಾಯಿ ನಾನು ಸುಳಿದಿದ್ದೀಗ. ಸೊ ನಿಜ ಹೇಳಬೇಕು ಅಂದರೆ ಸ್ಟ್ಯಾಮಿನಾ ಎಲ್ಲ ಕಮ್ಮಿ ಆಗ್ಬಿಟ್ಟಿದೆ. ಮೊದಲೆಲ್ಲ ಸಿಕ್ಕಾಪಟ್ಟೆ ಸ್ಟ್ಯಾಮಿನಾ ಇತ್ತು, ಈಗ ಬರೀ 10 ಕಾಯಿ ಸುಳಿಯೋ ಅಷ್ಟರಲ್ಲೇ ಸುಸ್ತಾಗೋಯ್ತು. ಸ್ಟ್ಯಾಮಿನಾನೇ ಇಲ್ಲ ಬಾಡಿಯಲ್ಲಿ. ಗೈಸ್ ನೋಡಿ, ಇಲ್ಲಿ ಮನೆಗಳದ್ದು ನೇಮ್ ಪ್ಲೇಟ್ ಎಲ್ಲ ಮಾಡ್ತಾರಲ್ವ, ಆ ಜಾಗಕ್ಕೆ ಬಂದಿದ್ದೆ. ಸೊ ಇಲ್ಲೆಲ್ಲ ಕಟಿಂಗ್ಸ್ ನಡೀತಾ ಇದೆ.
ಒಂದು ಯಾವುದೋ ಒಂದು ನೇಮ್ ಪ್ಲೇಟ್ ಮಾಡಿಸೋದಿತ್ತು, ಅದಕ್ಕೆ ಬಂದಿದ್ದೆ. ಆರ್ಡ್ರ್ ಕೊಟ್ಬಿಟ್ಟು ಹೋಗ್ತಾ ಇದ್ದೀನಿ ಇವಾಗ. 3 ದಿವಸ ಆಗುತ್ತಂತೆ. ಸೊ ಸೋಮವಾರಕ್ಕೆ ರೆಡಿ ಆಗುತ್ತೆ ಪ್ಲೇಟು. ಸೋಮವಾರಕ್ಕೆ ಪ್ಲೇಟ್ ರೆಡಿ ಆಗುತ್ತೆ. ಬಂದ್ಬಿಟ್ಟು ಮತ್ತೆ ಕಲೆಕ್ಟ್ ಮಾಡಬೇಕು ಸೋಮವಾರ. ಗೈಸ್, ಒಂದು ಸೀರಿಯಸ್ ವಿಷಯ ಹಂಚ್ಕೊಳ್ಳೇಬೇಕು ನಾನು. ನಾನು ನೇಮ್ ಪ್ಲೇಟ್ನ ಆರ್ಡ್ರ್ ಮಾಡಿ ಹೊರಗಡೆ ಬಂದೆ. ನಾನು ಹೊರಗಡೆ ಬಂದು 5 ಕಿಲೋಮೀಟರ್ ದೂರ ಹೋಗ್ಬಿಟ್ಟಿದ್ದೀನಿ ಆಲ್ರೆಡಿ. ಹೋಗಿ ನನಗೆ ರಿಯಲೈಸ್ ಆಗಿದೆ ಏನು ಗೊತ್ತಾ, ನನ್ನ ಕೈಯಲ್ಲಿ ಇದ್ದಿದ್ದು ಚಿನ್ನದ ಕಡಗ ಇಲ್ಲ ಅಂತ. 5 ಕಿಲೋಮೀಟರ್ ಹೋಗ್ಬಿಟ್ಟಿದ್ದೀನಿ ನಾನು ಆಲ್ರೆಡಿ. ಆ ಬಿಟ್ಬಿಟ್ಟು ತಗೊಂಡು ಶಾಪ್ದು ಆರ್ಡ್ರ್ ಮಾಡಿ ಕೈಯಲ್ಲಿ ನೋಡ್ತೀನಿ ಕಡಗ ಇಲ್ಲ. ಫುಲ್ ಆಫ್ ಆಗೋಯ್ತು, ಬೇಜಾರಾಗೋಯ್ತು, ಕಂಪ್ಲೀಟ್ಲಿ ಡಿಸಪಾಯಿಂಟೆಡ್. ಎಲ್ಲೋ ಬಿತ್ತು ಹೋಯ್ತಲ್ಲ ಗುರು ಅಂದ್ಕೊಂಡೆ. ಸರಿ ನೋಡೋಣ, ಯಾವುದೇ ಕಾರಣಕ್ಕೂ ಒಂದ್ಸಲಿ ಚೆಕ್ ಮಾಡೋಣ ಅಂತ ವಾಪಸ್ ಅದೇ ರೋಡಲ್ಲಿ ಗಾಡಿ ಓಡಿಸ್ಕೊಂಡು ಬಂದೆ. ನೋಡಿದ್ರೆ ನಾನು ಯಾವ ಶಾಪಿಂದ ಹೊರಗಡೆ ಬಂದೋ ಆ ಶಾಪ್ ಮುಂದ್ಗಡೆನೇ ಬಿದ್ದಿದೆ ಕಡಗ. ಯಾರ್ದು ಸುತ್ತ ಜನ ಓಡಾಡ್ತಾ ಇದ್ದಾರೆ, ಯಾರು ನೋಡಿಲ್ಲ, ಯಾರು ಮುಟ್ಟಿಲ್ಲ. ನಾನು ಗಾಡಿ ನಿಲ್ಸಿದ ತಕ್ಷಣ ನನ್ನ ಕಣ್ಣು ಕಡಗ ಕಾಣಿಸ್ತು, ಎತ್ಕೊಂಡೆ. ಈ ಕಡಗ ಕೆಳಗಡೆ ಬಿದ್ದು ನನ್ನಿಂದ ಆಲ್ಮೋಸ್ಟ್ 15-20 ನಿಮಿಷ ದೂರ ಇತ್ತು. ನಾನು 5-6 ಕಿಲೋಮೀಟರ್ ದೂರ ಹೋಗಿ ವಾಪಸ್ ಬಂದೆ. ದೇವ್ರ ದಯದಿಂದ ನನ್ನ ಕಡಗ ನನಗೆ ವಾಪಸ್ ಸಿಕ್ಕಿದೆ. ನನಗೆ ಅನ್ಸಿದ್ದೇನು ಅಂದರೆ ಇಷ್ಟೇ. ಸೊ ನಾವು ಯಾರಿಗೂ ಮೋಸ ಮಾಡಿಲ್ಲ, ಮೋಸ ಮಾಡಿ ಸಂಪಾದನೆ ಮಾಡಿದ್ದಲ್ಲ, ಕಷ್ಟಪಟ್ಟು ಸಂಪಾದನೆ ಮಾಡಿದ್ದು. ಆಮೇಲೆ ಬೇರೆಯವ್ರಿಗೆ ಒಳ್ಳೇದು ಬಯಸೋದು ನಾವು. ಅದಕ್ಕೋಸ್ಕರ ದೇವರು ನಮಗೇನು ಸಿಗಬೇಕೋ ಅದು ನಮ್ಮ ಹತ್ರನೇ ಉಳಿಸ್ತಾನೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಆದರೂ ಯಾವುದೇ ಕಾರಣಕ್ಕೂ ನೀವು ಹುಷಾರಾಗಿರಿ. ಯಾವಾಗಾದರೂ ಈ ಥರ ಒಡವೆಗಳೇನಾದರೂ ಹಾಕೊಂಡು ಓಡಾಡಬೇಕಾದ್ರೆ. ನಾನು ಫಸ್ಟ್ ಮನೆಗೆ ಹೋಗೋದನ್ನ ಬಿಚ್ಚಾಕ್ತೀನಿ. ನೋಡಿ ಗೈಸ್, ಹೂವು ತೊಗೊಂಡು ಹೋಗೋಣ ಅಂತ ಬಂದಿದ್ದೆ. ಇಲ್ಲಿ ರೋಸು ಎಲ್ಲ ಮಾಡ್ತಾ ಇದ್ದಾರೆ ನೋಡಿ. 6 ಹೂವು ಹಾಕಿದ್ದಾರೆ ಒಂದು ಬೊಕ್ಕೆಲಿ. ಸೊ 6 ಹೂವು ಇರೋ ಬೊಕ್ಕೆಗೆನೆ 400 ರೂಪಾಯಿ ಅಂತೆ. 10 ಹೂವು ಇರೋ ಬೊಕ್ಕೆಗೆ 600 ರೂಪಾಯಿ ಅಂತೆ. ನಾಳೆ ವ್ಯಾಲೆಂಟೈನ್ಸ್ ಡೇ ಇರೋದಕ್ಕೆ ಹೂವಿನ ರೇಟ್ ತುಂಬ ಗಗನಕ್ಕೆ ಏರಿಸಿ ಬಿಟ್ಬಿಟ್ಟಿದ್ದಾರೆ ಬೊಕ್ಕೆ ರೇಟ್ ಇವರು. ಸೊ ನಾನೊಂದು ಚಿಕ್ಕ ಬೊಕ್ಕೆ ತೊಗೊಂಡಿದ್ದೀನಿ, ಪ್ಯಾಕ್ ಮಾಡಿದ್ದಾರೆ. 10 ಹೂವು ಇರೋದು 600 ರೂಪಾಯಿ ಹೇಳಿದ್ರು. ನಾನು ಸ್ವಲ್ಪ ಚೌಕಾಸಿ ಮಾಡಿ ನೆಗೋಷಿಯೇಟ್ ಮಾಡಿ 450 ರುಪೀಸ್ಗೆ 10 ಹೂವು ಇರೋ ಒಂದು ಬೊಕ್ಕೆನ ಪರ್ಚೇಸ್ ಮಾಡಿದ್ದೀನಿ. ಇದನ್ನು ಮನೆಗೆ ತೊಗೊಂಡು ಹೋಗ್ತೀನಿ ಈಗ.
ಇಲ್ಲಿ ನೋಡಿ, ಇಲ್ಲಿ ನಾನು ಬೀಳಿಸ್ಕೊಂಡಿದ್ದು ರೆಕಾರ್ಡ್ ಆಗಿದೆ ಇಲ್ಲಿ. ಅದನ್ನು ನಾನು ಸ್ಕ್ರೀನ್ಶಾಟ್ ಮಾಡಿ ಬ್ಲೂ ಕಲರ್ ಸರ್ಕಲ್ ಮಾಡಿದ್ದೀನಿ. ಅಲ್ಲಿ ನನ್ನ ಬಳೆ ಬಿದ್ದಿದೆ, ಕಾಣ್ತಾ ಇದೆ ನೋಡಿ, ಚಿನ್ನದ ಬಳೆ. ಅಲ್ಲಿಂದ ಬೀಳಿಸ್ಕೊಂಡು ನಾನು ಅದನ್ನ ಬಿಟ್ಟು ಹೊರಟೋಗಿದ್ದೀನಿ. ಆಮೇಲೆ ಬಂದು ಪಿಕ್ ಮಾಡಿರೋದು. ಸೊ ನಾನು ಹೋಗಿ 5 ಕಿಲೋಮೀಟರ್ ವಾಪಸ್ ಬರೋ ತನಕ ಆ ಖಡ್ಗ ಅಲ್ಲೇ ಬಿದ್ದಿತ್ತು. ಅದು ನನ್ನ ಏನೋ ಅದೃಷ್ಟ ಅನಿಸುತ್ತೆ, ನನಗೆ ವಾಪಸ್ ಸಿಕ್ಕಿದೆ ನನ್ನ ಖಡ್ಗ.
ಸೊ ನಾನೀಗ ಮನೆಗೆ ಬಂದಿದ್ದೀನಿ ಗೈಸ್. ನನ್ನ ಕಡಗ ಏನಾದ್ರು ಸಿಕ್ಕಿಲ್ಲ ಅಂದಿದ್ರೆ ಈ ವ್ಲಾಗು ಮಾಡ್ತಾ ಇರಲಿಲ್ಲ, ಈ ವ್ಲಾಗ್ನ ಅಪ್ಲೋಡ್ ಸಹ ಮಾಡ್ತಾ ಇರಲಿಲ್ಲ. ಫುಲ್ ಡಿಸಪಾಯಿಂಟ್ ಆಗಿಬಿಟ್ಟಿದ್ದೆ ಆಲ್ಮೋಸ್ಟ್. ಬಟ್ ಲಕ್ಕಿಲಿ ಸಿಕ್ಕಿದ್ರಿಂದ ವ್ಲಾಗ್ನ ಕಂಟಿನ್ಯೂ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನಾನು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ stay tuned and have a great day. Bye.